ನಮ್ಮ ಮನೇಲಿ ಇವತ್ತು ಹೀರೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಎರಡು ಹೀರೆಕಾಯಿ ತಗೊಂಡಿದ್ದೀನಿ, ಒಂದು ಕಾಯಿ, ಕಳ್ಳೆ, ಕೊತ್ತಂಬರಿ ಸೊಪ್ಪು, ಎರಡು ಈರುಳ್ಳಿ, ಎರಡು ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ, ಲವಂಗ, ಚಕ್ಕೆ. ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ತೀನಿ. ಆಮೇಲೆ ಹಚ್ಬಿಟ್ಟು ತೊಳೆದು ಹೀರೆಕಾಯಿ ಎಲ್ಲ ಇಟ್ಕೊಂಡಿದ್ದೀನಿ, ಈರುಳ್ಳಿ ಹೆಚ್ಚು ಮಾಡ್ಕೊಂಡಿದ್ದೀನಿ, ಕಾಯೆಲ್ಲ ತುರಿದು ಮಡಗಿದ್ದೀನಿ. ಇವಾಗ ರುಬ್ಕೊಳ್ಳೋದು. ಮಸಾಲೆ ರುಬ್ಬಾಗಿದೆ. ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ ಎಣ್ಣೆ ಹಾಕಬೇಕು. ಅದು ಹಸಿ ಮಸಾಲೆ ಸಾಂಬಾರು ಅಲ್ವಾ, ಹಾಕ್ತಾಯಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಗೆ ಬರಲಿ, ಯಾವಾಗ ಹೀರೆಕಾಯಿ ಹಾಕೋದ. ಒಂದು ಹತ್ತು ನಿಮಿಷ, ಐದು ನಿಮಿಷ ಹೀರೆಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಹಸಿ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು ಹೀರೆಕಾಯಿನ, ಆವಾಗ ಚೆನ್ನಾಗಿರ್ತದೆ ಘಮ ಘಮ ಅಂತ. ನಮ್ಮ ಹಳ್ಳಿ ಕಡೆ ಬಾಣ್ತಿರು ಎಲ್ಲ ಚೆನ್ನಾಗಿ ತಿಂತಾರೆ ನೋಡಿ. ಈ ಥರ ಹುರಿಬೇಕು. ನಮ್ಮ ಹಳ್ಳಿ ಕಡೆ ಬಾಣ್ತಿರಿಗೆ ಇದನ್ನೇ ಜಾಸ್ತಿ ಮಾಡಿಕೊಡೋದು ಹೀರೆಕಾಯಿನ, ಮಕ್ಕಳಿಗೆ ಹಾಲು ಬರ್ತದೆ ಅಂತ. ಒಂದು ಐದು ನಿಮಿಷ ಮುಚ್ಚಿಡೋದು, ಹಸಿ ವಾಸನೆ ಹೋಗಲಿ.
ನೋಡಿ, ನಾನು ಕೈ ಸರ್ವೀಸ್ ಆಗೈತೆ ಅಂತ ಬರೀ ಕೈಲೇ ಎತ್ತುತ್ತೀನಿ. ನೀವು ಆ ಥರ ಎತ್ ಎತ್ತಬೇಡಿ, ಬಟ್ಟೆ ಹಿಡ್ಕೊಳ್ಳಿ ನೀವು. ಒಂದು ಚಿಕ್ಕ ಟುವಲು ಆಗಿದೆ ಈಗ ನೋಡಿ, ತುಂಬ ಇದೆ ವಾಸನೆ. ಇವಾಗ ಮಸಾಲೆ ಹಾಕ್ತಿದ್ದೀನಿ, ಆಡಿಸಿ ರುಬ್ಬಿಟ್ಟಿದ್ದೀನಿ, ಗಮ್ಮತ್ತೈತೆ. ಗಟ್ಟಿಗೆ ಮಾಡ್ತಾಯಿದ್ದೀನಿ ನಾನು. ಮಾಂಸ ಸಾರು ಪುಡಿ ಹಾಕ್ತಾಯಿದ್ದೀನಿ. ಹಸಿ ಮಸಾಲೆಗೆಲ್ಲ ನಾನು ಮಾಂಸ ಸಾರು ಪುಡಿನೇ ಹಾಕೋದು. ಹ್ಞೂ ಎರಡೂವರೆ ಚಮಚ ಹಾಕಿದ್ದೀನಿ, ಸಾಕು. ಒಂಚೂರು ನೀರು ಹಾಕ್ತೀನಿ, ಬೇಗ ಬೇಕಲ್ಲ ಇದಕ್ಕೆ. ಹ್ಞೂ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಹೀರೆಕಾಯಿ ಗೊಜ್ಜು ಅಂದರೆ ಒಂದು ಚೋಟ್ ಹಾಕೊಂಡ್ರೆ ಒಂದು ತಟ್ಟೆ ಅನ್ನ ಊಟ ಮಾಡ್ಬೋದು. ಬೆಂದ ಹೀರೆಕಾಯಿ ಗೊಜ್ಜು ರೆಡಿಯಾಗಿದೆ. ಚಪಾತಿ, ಪೂರಿ ಎಲ್ಲ ಮಾಡ್ಬಿಟ್ಟು ತಿನ್ಬೋದು. ಮುದ್ದೆಗೂ ಚೆನ್ನಾಗಿರ್ತದೆ, ತಿನ್ಬೋದು. ನಾನು ಬರೀ ಅನ್ನ ಮಾಡಿದ್ದೀನಿ ಇವತ್ತು. ನೋಡಿ, ಹೀರೆಕಾಯಿ ಗೊಜ್ಜು ರೆಡಿಯಾಗಿದೆ. ಪೂರಿ, ಚಪಾತಿ, ಮುದ್ದೆ ಎಲ್ಲ ತಿನ್ಬೋದು, ದೋಸೆನೂ ತಿನ್ಬೋದು ಇದರಲ್ಲೇ. ನನಗೆ ನನ್ನ ಅಡುಗೆ ನಿಮಗೆ ಚೆನ್ನಾಗಿ ಕಂಡ್ರೆ ನನ್ನ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ ನನ್ನ ವೀಡಿಯೋನ. ನಿಮ್ಗೆ ಒಪ್ಪಿಗೆ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಗಳಿಗೂ ಹೇಳಿ ಅಡುಗೆ ಮಾಡ್ತಾರೆ ajji ಚೆನ್ನಾಗಿ ಅಂತ. ಹೀರೆಕಾಯಿ ಗೊಜ್ಜು ರೆಡಿಯಾಗಿದೆ. ಹಾಕೊಂಡು ಊಟ ಮಾಡಿ, ಯಾವುದು ದೋಸೆ ಇಡ್ಲಿ ಎಲ್ಲ ಹೇಳಿದ್ದೀನಿ. ಹೀರೆಕಾಯಿ ಗೊಜ್ಜು ರೆಡಿ. ತಟ್ಟೆಗೆ ಹಾಕೊಂಡು ಅನ್ನನ ತಿನ್ನೋದೆ. ನೋಡಿ ಎಷ್ಟು ಚೆನ್ನಾಗಿದೆ.